ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಪಿಓಪಿ ಗಣೇಶನ ಮೂರ್ತಿ ತಯಾರಿಕೆ ಹಾಗೂ ಮಾರಾಟಕ್ಕೆ ಕಡಿವಾಣ, ನಗರಸಭೆಯಿಂದ ಖಡಕ್ ಎಚ್ಚರಿಕೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಗೂ ರಾಸಾಯನಿಕ ಗುಣಗಳುಳ್ಳ ವಸ್ತುಗಳನ್ನು ಬಳಸಿ ತಯಾರಿಸಲಾದ ಗಣೇಶ ವಿಗ್ರಹಗಳ ಉತ್ಪಾದನೆ, ಸಂಗ್ರಹ, ಮಾರಾಟ ಮತ್ತು ವಿಸರ್ಜನೆಯನ್ನು ನಿಷೇಧಿಸುವ ಸಲುವಾಗಿ ಕಾರವಾರ ನಗರಸಭೆಯಲ್ಲಿ ಮೂರ್ತಿ ಕಲಾವಿದರಿಗೆ ಹಾಗೂ ಸಾರ್ವಜನಿಕ ಗಣೇಶ ಉತ್ಸವ ಆಚರಿಸುವ ಸಮಿತಿಯವರಿಗೆ ಸಭೆ ಕರೆಯಲಾಗಿತ್ತು. ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ದಿನಾಂಕ 18-6-2019 ಮತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ, ರಾಜ್ಯ ವ್ಯಾಪ್ತಿಯಲ್ಲಿನ ಕಡಲು ಅಥವಾ ಸಮುದ್ರ ಮತ್ತು ರಾಜ್ಯದ ನೀರಿನ ಇತರೆ ಮೂಲಗಳಾದ ನದಿ, ತೊರೆ, ಹಳ್ಳ, ಕೆರೆ, ಬಾವಿ ಇವುಗಳನ್ನು ನೀರು ಮಾಲಿನ್ಯಗೊಳಗಾಗದಂತೆ ಸಂರಕ್ಷಿಸುವ ಉದ್ದೇಶದಿಂದ ಭಾರ ಲೋಹ ಮಿಶ್ರಿತ ರಾಸಾಯನಿಕಯುಕ್ತ ಬಣ್ಣದಿಂದ ಅಲಂಕೃತಗೊಂಡಂತಹ ಯಾವುದೇ ರೀತಿಯ ಇತರೆ ವಿಗ್ರಹ ಹಾಗೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಪಿಒಪಿ ಮತ್ತು ಬಣ್ಣದ ವಿಗ್ರಹಗಳ ಉತ್ಪಾದನೆ, ಮಾರಾಟ ಹಾಗೂ ಅವುಗಳನ್ನು ಮೇಲೆ ತಿಳಿಸಿದ ಯಾವುದೇ ನೀರಿನ ಮೂಲಗಳಲ್ಲಿ ವಿಸರ್ಜಿಸುವುದನ್ನು ನಿಷೇಧಿಸಿದ್ದು, ಈ ಬಗ್ಗೆ ನಗರಸಭೆ ಪೌರಾಯುಕ್ತರಾದ ಜಗದೀಶ್ ಹುಳಗಜ್ಜೆಯರವರು ಕಲಾವಿದರಿಗೆ ಉದ್ದೇಶಿಸಿ ಮಾತನಾಡಿ, ಶ್ರೀ ಗಣೇಶ ಚತುರ್ಥಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲು ನೈಸರ್ಗಿಕ ವಸ್ತುಗಳನ್ನು ಬಳಸಿ, ಹಾಗೆ ಎಲ್ಲರೂ ಜೇಡಿ ಮಣ್ಣಿನಿಂದ ಮೂರ್ತಿ ಮಾಡಿ, ರಾಸಾಯನಿಕ ಬಣ್ಣಗಳನ್ನು ಬಳಸದೆ ನೈಸರ್ಗಿಕ ಬಣ್ಣ ಬಳಸಿ ಮೂರ್ತಿ ಮಾಡುವಂತೆ ತಿಳಿಸಿದರು. ಹೊರ ರಾಜ್ಯ ಜಿಲ್ಲೆಯಿಂದ ಪ್ಲಾಸ್ಟರ್ ಆಫ್ ಗಣಪನನ್ನು ತಂದು ಮಾರಾಟ ಮಾಡೋದು ನಮ್ಮ ಗಮನಕ್ಕೆ ಬಂದರೆ ಅವರ ವಿರುದ್ಧ ಕ್ರಮ ಕೈಗೊಂಡು ದಂಡ ಹಾಕಲಾಗುವುದು. ಹಾಗೆ ಶ್ರೀ ಗಣೇಶ ಮೂರ್ತಿ ವಿಸರ್ಜನೆಗೆ ನಗರಸಭೆಯ ಉದ್ಯಾನವನದ ಕೊಳ, ಕೋಡಿಬಾಗ್ ಮತ್ತು ಅಲ್ಲಿಗದ್ದ ಪ್ರದೇಶಗಳಲ್ಲಿ ಗುರುತಿಸಲಾಗಿದೆ ಎಂದರು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಜಿಲ್ಲಾ ಪರಿಸರ ಅಧಿಕಾರಿ ಬಿಕೆ ಸಂತೋಷ್ ರವರು ಮಾತನಾಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಗೂ ರಾಸಾಯನಿಕ ಬಣ್ಣ ಬಳಸಿದ ಗಣಪನ ಮೂರ್ತಿ ತಯಾರಿಸಬಾರದು ಹಾಗೂ ಮಾರಾಟ ಮಾಡಬಾರದು. ಹಬ್ಬದಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮಾಡಬಾರದು ಎಂದು ತಿಳಿಸಿದರು. ರಾಸಾಯನಿಕ ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜನೆ ಮಾಡಿದಾಗ ನೀರಿನ ಗುಣಮಟ್ಟ ಹಾಳಾಗುತ್ತದೆ. ಹಾಗೆ ನಿಯಮಾನುಸಾರ ಧ್ವನಿವರ್ಧಕ ಬಳಸಲು ಪೊಲೀಸ್ ಇಲಾಖೆಯಿಂದ ಪೂರ್ವಾನುಮತಿ ಪಡೆಯಬೇಕು. ಹಾಗೆ ಏಕ ಬಳಕೆಯ ಪ್ಲಾಸ್ಟಿಕ್ ಅಲಂಕಾರಿಕ ವಸ್ತುಗಳು ಬಳಸಬಾರದು ಎಂದು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ, ನಗರಸಭೆಯ ಆರೋಗ್ಯ ಅಧಿಕಾರಿ ಯಾಕೂಬ್, ಮೂರ್ತಿ ಕಲಾವಿದರು
ಬಿಟ್ಟಾದ್ಮೇಲೆ ಯಾರು ಹೋಗಿ ನೋಡಲ್ಲ, ಅದು ಅಲ್ಲೇ ತೇಳ್ಕೊ ಬಂದ್ ನಡಕ್ ಬಂದಿರುತ್ತೆ. ಆಗ್ಲೇ ಹೇಳ್ದಂಗೆ ಕೈ ಮುರ್ದಿ, ಕಾಲ್ ಮುರ್ದಿ, ಆ ತರ ಮೂರ್ತಿನೇ ಒಡೆದೋಗಿರೋ ತರ ಆಗದ್ ಬೇಡ. ಮಣ್ಣಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೊಡ್ಡದಿಡಿ, ಅದ್ರಲ್ಲೇ ಸಾಕು. ಡೆಕೋರೇಷನ್ ಕೃಷ್ಣನ ಅವತಾರದಲ್ಲಿ ಮತ್ತೆ ಬೇರೆ ಬೇರೆ ತರ ಅವತಾರ ಮಾಡ್ಕೊಂಡು ಅವ್ರು ದೊಡ್ಡದಾಗೆ ಮಾಡಿ ಎಲ್ಲ ಕಾಣಂಗೆ ಕಾಂಪಿಟೇಷನ್ ಅಲ್ಲಿ ಮಾಡಕ್ ಹೋಗ್ತಾರೆ. ಆ ತರ ಬೇಡ. ಭಕ್ತಿ ಇರ್ಬೇಕು, ಪೂಜೆ ಮಾಡ್ಬೇಕು. ಈಗ ಗಣೇಶ ಮಣ್ಣಿನ ಮಾಡಿ ಅಂದ್ರೆ ಮಣ್ಣು ಸಿಗಲ್ಲ ಅಂತಾರೆ, ಪ್ಲಾಸ್ಟಿಕ್ ಯೂಸ್ ಮಾಡ್ಬೇಡಿ ಅಂದ್ರೆ ಪ್ಲಾಸ್ಟಿಕ್ ಇಂಡಸ್ಟ್ರಿ ಬಂದ್ ಮಾಡಿ ಅಂತಾರೆ. ಉತ್ತರ ಕನ್ನಡದಲ್ಲಿ ಎಲ್ಲೂ ಇಂಡಸ್ಟ್ರಿ ಇಲ್ಲ.
ಪ್ಲಾಸ್ಟಿಕ್
ಇಂಡಸ್ಟ್ರಿ ಇದ್ರೆ ಬನ್ನಿ, ನಮ್ ಜೀಪಲ್ಲೇ ಕರ್ಕೊಂಡು ಹೋಗ್ತೀವಿ, ಎಲ್ಲಿ ತೋರಿಸಿ. ಎಲ್ಲ ಮನೆ ಮನೆಗಳಲ್ಲಿ ಹೊರಗಡೆ ಮಹಾರಾಷ್ಟ್ರ ಆ ಕಡೆ ಮಾಡಿ ಈ ದಿನಸಿ ಐಟಮ್ ತರಕ್ ಹೋದಾಗ ಅವ್ರು ಒಂದೊಂದೇ ಪ್ಯಾಕೆಟ್ ಕೊಟ್ಟು ತಂದು ಇಲ್ಲಿ ಮಾರ್ತಾ ಇದ್ದಾರೆ. ಅದನ್ನ ತಗೊಳ್ಳೋರು ಬಿಟ್ರೆ ಆಟೋಮೆಟಿಕ್ ಆಗಿ ಎಲ್ಲ ನಿಲ್ಲತ್ತೆ. ಅದು ನಮ್ ಜನಗಳು ಅರ್ಥ ಮಾಡ್ಕೋತಾ ಇಲ್ಲ. ಈಗ ನಾನಾ ಪ್ಲಾಸ್ಟಿಕ್ ಅಂತ ವಾಟರ್ ಬಾಟಲ್ ನೀರು ಕುಡಿಬಾರ್ದು ಅಂತ, ಮುಂದೆ ಅದನ್ನು ಬ್ಯಾನ್ ಆಗುತ್ತೆ.
ಇಲ್ಲ ಅರಿಶಿನಿಂದ ಮಾಡುವಂತ ಚಿಕ್ಕ ಗಣಪತಿಗಳು ಬರ್ತಾವ, ಇಲ್ಲ ಹಿಟ್ಟಿನಿಂದ ಮಾಡಿದಂತ ಗಣಪತಿಗಳು ಬರ್ತಾವ. ಒಂದು ಎರಡನೇದು, ಅದಕ್ಕೆ ತಂಪಾದ ಅಲಂಕಾರ ಮಾಡುವಂತದ್ದನ್ನ ಏನೈತಲ್ಲ, ನೈಸರ್ಗಿಕವಾಗಿ ಸಿಗುವಂತ ಹೂವು, ಹಣ್ಣು, ತಪ್ಪಲು ಎಲೆಗಳಿಂದ ತಯಾರು ಮಾಡುವಂತದ್ರ ಮೇಲೆ ನೀವು ಮಾಡುವಂಥದ್ದು ನಮ್ಗೆ ಹೇಳುವಂಥದ್ದು ಅದನ್ನ ಮಾಡ್ಕೊಳ್ಳಿ. ಅಂದ್ರೆ ಆ ಪ್ಲಾಸ್ಟಿಕ್ ನ ಬಳಸಿ ತೊಂದರೆ ಮಾಡುವಂತದ್ದಲ್ಲ. ಪೂಜೆಗೆ ಬಂದವರಿಗೆ ಪ್ರಸಾದಗಳನ್ನ ಕೊಡ್ತೀರಿ, ಬಂದಾಗ ಪ್ರಸಾದ ಕೊಡ್ತೀರಿ. ಈ ದೊಣ್ಣೆ ಅಂತ ಬರ್ತದೆ ನಿಮ್ದು ಎಲೆದು, ಅದರಲ್ಲಿ ಕೊಡ್ರಿ. ಪ್ಲಾಸ್ಟಿಕ್ ಬಟ್ಲಿ ಅಂತದಿಂತದನ್ನ ಯಾರೋ ನಾವು ರೇಟ್.
ಇದು 25ನೇ ವರ್ಷ ಸಾರ್ವಜನಿಕ ಗಣಪತಿ ನಮ್ದು ಇಡ್ತಾ ಇದ್ದೇವೆ ಕೋಣೆವಾಡದಲ್ಲಿ. ನಾವು 25 ವರ್ಷ, ಪ್ರತಿ 24 ವರ್ಷ ಕೂಡ ನಾವು ಮಣ್ಣಿನ ಗಣಪತಿನೇ ಇಟ್ಟಿದ್ದೇವೆ. ಈ ವರ್ಷ ಕೂಡ ನಾವು ಮಣ್ಣಿಂದೇ ಗಣಪತಿ ಇಡ್ತೇವೆ. ನಮ್ದು 5 ಫೀಟ್ ಹೈಟ್ ತನಕ ಇರ್ತದೆ ಅಷ್ಟೇ. ಆ ಥರ.
ಅದು ಒಳ್ಳೇದು.
ಬಾಕಿ ಯಾರು ಸಾರ್ವಜನಿಕ ಗಣಪತಿ ಏನು ಇಡ್ತಾರೆ ಅವರು ಕೆಲವರು ಹಾಗೆ POP ಬಂದಿರಬಹುದು ಅಥವಾ ಇಲ್ಲ ಇರಬಹುದು, ಅದು ಗೊತ್ತಿಲ್ಲ ಸರ್.
ಅಲ್ಲ, ಮಾಡ್ತೀರ, ಅವ್ರಿಗೂ ಅದೇ ಹೇಳ್ತಾ ಇರೋದು. ಕಾರಣ ಏನ್ ಕೊಡ್ತಾರೆ?
ಆದ್ರೆ ಮನೆಗಳಲ್ಲಿ ಮಾತ್ರ 99% ನೀವೆಲ್ಲ ಇವರೆಲ್ಲ ಮಣ್ಣಿಂದ ಗಣಪತಿ ಮಾಡ್ತಾ ಇದ್ದಾರೆ. 2 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ ಗಣಪತಿಗಳನ್ನ, ಮಣ್ಣಿನ ಗಣಪತಿನೇ ಮಾಡ್ತಾ ಇದ್ದಾರೆ.